ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. Time ಆಗಿದೆ 9:25. ನಾವಿವಾಗ ರಾಮನಗರಕ್ಕೆ ಹೋಗ್ತಿದ್ದೀವಿ. ಯಾವತ್ತೂ ಯೂಶ್ವಲಾಗಿ ಶಾಪಿಗೆ ಬರುವಾಗ ಇಷ್ಟು ಬೇಗ ಮನೆ ಬಿಡಲ್ಲ, ಒಂದು 11 ಗಂಟೆ ಮೇಲೆ. ಬಟ್ ಇವತ್ತು
ಬೇಗ ಹೋಯ್ತಾ ಇದೀವಿ, ಬಿರಿಯಾನಿ ತಿನ್ನೋಣ ಅಂತ.
<laughs> ಬಿರಿಯಾನಿ ತಿನ್ನೋಕ್ಕೇನಲ್ಲ, ನಮ್ಮ ಟೈಲರ್ ಒಬ್ರಿಗೆ, ಅಂದರೆ ಗೊತ್ತಿರ್ಬೋದು, ಖಾನ್ ಅಂತ ನಮ್ಮ ಟೈಲರು. ಯೂಶ್ವಲಿ ಶಾಪಿಗೆ ಬರೋರಿಗೆಲ್ಲ ಗೊತ್ತಿರುತ್ತೆ. ಸೊ ಅವ್ರಿಗೆ ಸ್ವಲ್ಪ ಕಾಲು ಫ್ರ್ಯಾಕ್ಚರ್ ಆಗಿತ್ತು ಒಂದು 15 ಡೇಸ್ ಬ್ಯಾಕು. ಸೊ ಅದು ನೋಡ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ ಗೈಸ್. ಅಲ್ಲಿ
ನೋಡ್ಕೊಂಬರೋದಕ್ಕೂ ಎತ್ತಕೊಂಬರೋದಕ್ಕೆ
<laughs> ಇಲ್ಲ, ಅವ್ರಿಗೆ ಜಸ್ಟು ಸ್ವಲ್ಪ ಉಳ್ಕಿತ್ತು ಕಾಲು, ಎಲ್ಲ ಸರಿ ಹೋಗಿದೆ.
ಸರಿ.
ಬಟ್ ನಮಗೆ ಅಂದರೆ ಶಾಪಲ್ಲಿ ಕಟ್ಟಿಂಗ್ ಮಾಸ್ಟರ್ ಇಲ್ಲ ಅಂದರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಯೂಶ್ವಲ್ ಆಗಿ ಈ ಟೈಲರ್ಸ್ಗೆ ಗೊತ್ತಿರುತ್ತೆ. ಸೊ ನಮ್ಮ ಶಾಪಿಗೆ ಕಟ್ಟಿಂಗ್ ಮಾಸ್ಟರ್ ಖಾನ್ ಅವರೇನೆ. ಸೊ ನಾವು ಬೇರೆ ಕಡೆ ಇಷ್ಟು ದಿನ ಹೆಂಗೋ ಮ್ಯಾನೇಜ್ ಮಾಡಿದ್ವಿ. ಬಟ್ ಏನಂದರೆ ನಮ್ಗೆ ಇವಾಗ ಆಷಾಢದಲ್ಲೇ ಏನು ಆರ್ಡರ್ಸ್ ಜಾಸ್ತಿ ಬರ್ತಾಯಿದೆ. ಆಷಾಢದಲ್ಲಿ ಕಡಿಮೆ ಇರುತ್ತೆ, ರೆಸ್ಟ್ ತಗೊಳ್ಳಿ ಅಂತ ಅಂದ್ಕೊಂಡಿದ್ವಿ. ಬಟ್ ಆಷಾಢದಲ್ಲೇ ಆರ್ಡರ್ಸ್ ಜಾಸ್ತಿ ಬರ್ತಾಯಿರೋದ್ರಿಂದ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಮತ್ತು ಅವರು ಓಡಾಡ್ತಾ ಇದ್ದಾರೆ ಅನ್ನೋದು ಒಂದಷ್ಟು ಅವ್ರ ಮನೆ ಕಡೆಯಿಂದನೇ ಕಾಲ್ಸ್ ಎಲ್ಲ ಬರ್ತಿತ್ತಲ್ವ. ಸೊ ಹಂಗೆ ನೋಡ್ಕೊಂಡು ಬರೋಣ, ಇಫ್ ಆಗುತ್ತೆ ಅನ್ನೋದಾದರೆ ಕರ್ಕೊಬರೋಣ ಅಂತ ಹೋಗ್ತಾಯಿದ್ದೀವಿ. ಅವ್ರ ಮನೆಗೆ ಅವಾಗವಾಗ ಹೋಗ್ತಾನೆ ಇರಬೇಕು, ಮಂತ್ಲಿ ಒನ್ಸ
ಅದೇ.
ವಿಸಿಟ್ ಮಾಡಲೇಬೇಕು ನಾವು, ಇಲ್ಲಾಂದರೆ ಸರು ಮನೇಲಿ ಉಳ್ಕೊಬಿಡ್ತಾರೆ ಅದಕ್ಕೆ. ಸೊ ಹಂಗೆ ಹೋಗ್ಬಿಟ್ಟು ಕರ್ಕೊಬರೋಣ. ಇವಾಗ ಏನಂದರೆ ಎಲ್ಲರಿಗೂ ಕಾಣೋದೇನೆಂದರೆ, ಓ ಶಾರ್ಟ್ ಟೈಮಲ್ಲಿ ಬೊಟಿಕ್ ಸಕ್ಸಸ್ ಆಗುತ್ತೆ ಅನ್ನೋದು ಕಾಣುತ್ತೆ. ಅದರಿಂದ ನಮ್ಮ ಕಷ್ಟ ಎಷ್ಟಿರುತ್ತೆ ಅನ್ನೋದು ಕಾಣಲ್ಲ ದೇವರಾಣೆ. ತುಂಬ ಬೊಟಿಕ್ ವಿಷಯದಲ್ಲಿ ತುಂಬ ರಿಸ್ಕ್ ಇದೆ ಅದು, not easy ಅಲ್ವಾ ರೀ?
ಹೌದು.
ಇವಾಗ ಮುಸ್ಲಿಮ್ಸ್ ಹಬ್ಬ ಬಂದಿತ್ತು ಬಕ್ರೀದು, ಅದಕ್ಕೆಲ್ಲರೂ ಮಿನಿಮಮ್ 4-5 ಡೇಸ್ ರಜೆ ಹಾಕ್ಕೊಂಡಿದ್ದಾರೆ, ಎಕ್ಸೆಪ್ಟ್ ಶಿವಜನ. ಸೊ ಆವಾಗ ಒಂದಷ್ಟು ಪ್ರಾಬ್ಲಮ್ ಆಯ್ತು, ಯಾಕಂದರೆ ನಾವು 1-2-3 ಡೇಸ್ ರಜಕ್ಕೆ ಅಂತ ಅಂದ್ಕೊಂಡಿರ್ತೀವಿ, ಬಟ್ ಅವರು ಅವ್ರ ಕಂಫರ್ಟ್ ನೋಡ್ತಾರೆ. ಸೊ ಆವಾಗೂ ಪ್ರಾಬ್ಲಮ್ ಆಗುತ್ತೆ. ಇವಾಗ ಎಲ್ಲ ಥರನೂ ಅದು ಪ್ರಾಬ್ಲಮ್ ಇದೆ. ಇವಾಗ ನಮಗೆ ಮ್ಯಾನ್ ಪವರೇ ಒಂದು ಮೇನ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಸೊ ಅದೆಲ್ಲ ನೋಡಿಕೊಂಡು ಅದೆಲ್ಲ ನೀವು ಕೆಲಸ ಕಲ್ತ್ಕೊಂಡು ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ನಾನು ಕೂಡ ಕೆಲಸ ಕಲ್ತ್ಕೋಬೇಕು ಅಂತ ಹೋಗ್ತಾ ಇದ್ದೀನಿ ಗೈಸ್.
ಎಲ್ಲಿ ಹೋಯ್ತಾ ಇದ್ದೀರಿ ಅಂತಂದು ಹೇಳ್ಬಿಡ್ರಿ.
ನಾನು ಒಂದು ಬೆಂಗಳೂರಲ್ಲಿ ಒಂದು ಡಿಸೈನರ್ ಸ್ಟುಡಿಯೋಗೆ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡಬೇಕಂತ ಹೋಗ್ತಾಯಿದ್ದೀನಿ. ಸೊ ನೋಡೋಣ, ಎಲ್ಲ ಅಪ್ಡೇಟ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಷ್ಟೆ. ಸೊ ಇವಾಗ ರಾಮನಗರಕ್ಕೆ ಎಂಟ್ರಿ ಆಗಿದ್ದೀವಿ. ಅವ್ರ ಮನೆ ತುಂಬ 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 ದೂರ, ಡೆಡ್ ಎಂಡ್. ಸೊ ನಾವು ಸ್ಟಾರ್ಟಿಂಗ್ ಮನೆ ಹುಡ್ಕೋದೇ ಒಂದು ರಿಸ್ಕ್ ಆಗೋಗ್ಬಿಟ್ಟಿತ್ತು. ಇವಾಗ ಏನಿಲ್ಲ, ಒಂಥರ ಏನಂತಾರೆ, ಗೊತ್ತಿರೋ ದಾರಿ ಆಗೋಗ್ಬಿಟ್ಟಿದೆ. ಇವಾಗ ಹೋಗೋದು, ಮನೆ ಹತ್ರ ನಿಲ್ಸೋದು, ಮೇಲೆ ಹತ್ತೋದು, ಕರ್ಕೊಬರೋದು, ಆ ಥರ ಆಗೋಗ್ಬಿಟ್ಟಿದೆ. ಇನ್ನು ಬ್ರೇಕ್ಫಾಸ್ಟ್ ಮಾಡಿಲ್ಲ ಪಾಪ. ನಮ್ಮ ಅತ್ತೆ ಮಾವ ಈ ವಿಷಯದಲ್ಲಿ ನನ್ನ ಸುಬುನ್ ಬಿಟ್ಬಿಟ್ಟು, ಇಲ್ಲ ಅವನಿದ್ರೆ ಆಗಲ್ಲ ಇದೆಲ್ಲ. ಸೊ ಬಿಟ್ಬಿಟ್ಟು ಬಂದಿರೋದು, ನೋಡ್ಕೊಳ್ಳೋದು ಎಲ್ಲ ಕ್ರೆಡಿಟ್ಸು ಅವ್ರಿಗೆ. ಯಶುನ್ ಸ್ಕೂಲ್ ಕಳ್ಸೋದು, ಸುಬ್ಬು ನೋಡ್ಕೊಳ್ಳೋದೆಲ್ಲ ನಮ್ಮ ಅತ್ತೆನೇ ಆಗ್ಬಿಟ್ಟೈತಿ ಇವಾಗ. ಸೊ ಅಷ್ಟೇ ಗೈಸ್, ಹೋಗೋಣ ಬನ್ನಿ ಇವಾಗ. ಹಾಗೆ ರಾಜೇಶ್ ಬಿರಿಯಾನಿಯಲ್ಲಿ ಬಿರಿಯಾನಿ ತಿನ್ನೋಣ. ತುಂಬ ದಿನ ಆಗಿತ್ತು ತಿಂದು. ಅಷ್ಟು ಬನ್ನಿ.
ನಾವು ಹಂಗೆ ನಮ್ಮ ಟೈಲರ್ನ ಕರ್ಕೊಂಡು ರಾಜೇಶ್ ಬಿರಿಯಾನೀಲಿ ಒಂದು ಮಟನ್ ಬಿರಿಯಾನಿ ಮಾಡಿದರು ನಾವು ಹೋಗಿದ್ದ ದಿನ. ಸೊ ತಿನ್ಕೊಂಡು ಮತ್ತೆ ಶಾಪ್ಗೆ ರಿಟರ್ನ್ ಆದ್ವಿ. ಅರೌಂಡ್ ಒಂದು 12 ಓ ಕ್ಲಾಕ್ ಆಗಿತ್ತು.
ಬಂದು ಇವಾಗ ಅನು ಅಕ್ಕ ಅವರು ದಿಸ ಫ್ಯಾಷನ್, ಅನು ಸ್ವಯಂ ಕಲಿಕೆ, ಅನು ವ್ಲಾಗ್ಸ್ ಇನ್ ಕನ್ನಡ ಅವರು ಸ್ಯಾರೀಸ್ ಕೊಟ್ಟಿದ್ರು. ಸೊ ಅದೆಲ್ಲ ನಾವು ಇವಾಗ ಡಿಸ್ಪ್ಯಾಚ್ ಮಾಡ್ತಾಯಿದ್ದೀವಿ. ಸೊ ಅಕ್ಕ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಸ್ತಾರೆ, ಲೈಕ್ ಈ ಥರ padded with the belt. Usually padded ಅಂದರೆ ಪ್ರಿನ್ಸಸ್ ಕಟ್ ಬರುತ್ತೆ, ಬಟ್ ಇವ್ರು ಬೆಲ್ಟ್ ಹಾಕಿಸ್ತಾರೆ, ಚೆನ್ನಾಗಿ ಕೂರುತ್ತೆ ಅಂತ. ಸೊ ಯಾರಿಗಾದ್ರೂ ಬೇಕಿದ್ರೆ ನಮ್ಮ ಶಾಪ್ ವಿಸಿಟ್ ಮಾಡಿ. ಸೊ ಈ ಸ್ಯಾರಿದು ಬ್ಲೌಸ್ ಇದು I city stitch ಮಾಡೋಕ್ಕೆ ಹೇಳಿದರು. ಮತ್ತು ಅಕ್ಕಂದು ಇನ್ನೊಂದು ಇದು. ಇದು ನಮ್ಮ ಶಾಪಲ್ಲಿ ಎಂಬ್ರಾಯ್ಡ್ರಿಂಗ್ ಕೂಡ ಸಿಗುತ್ತೆ, ಬೇಕಿದ್ದರೆ ಮಾಡಿಸ್ಕೋಬೋದು, ಎಲ್ಲದಕ್ಕೂ ಸೂಟ್ ಆಗುತ್ತೆ. ಇದು ಎರಡು ಅನು ಅಕ್ಕದು. ಸೊ ನೆಕ್ಸ್ಟು ಇದೆಲ್ಲ ಆಂಟಿದು ಸ್ಯಾರೀಸು. ಆಂಟಿದೆಲ್ಲ ನಾರ್ಮಲ್ ಬ್ಲೌಸೆ, ಅನು ಅಕ್ಕ ಅವರ ಮಮ್ಮಿದು. ಸೊ ನೋಡಿ, ನಾಲ್ಕು. ಸೊ ಇದು ಬಂದು ಅನು ಅಕ್ಕ ಈ ಮೆಷರ್ಮೆಂಟ್ ಕೊಟ್ಟಿದ್ರು. ಸೊ ಆ್ಯಸ್ it is ಮಾಡೋಕ್ಕೆ ಹೇಳಿದ್ರು. ಸೊ ಅದೇ ಥರ ಮಾಡಿದ್ವಿ ಅಷ್ಟೇ ಗೈಸ್. ಇವಾಗ ಇದನ್ನು ಪೋರ್ಟರ್ ಮಾಡ್ತಾಯಿದ್ದೀನಿ ಡಿಸ್ಪ್ಯಾಚ್. ಇನ್ನು ದೀಕ್ಷಿದಿದೆ, ಇನ್ನೂ ಮಾಡಿಲ್ಲ, ಬೈತವಳೆ, ಆದಷ್ಟು ಬೇಗ ಮಾಡ್ಕೊಡ್ತೀನಿ. Okay guys, thank you. So friends, welcome back. ಈ ವ್ಲಾಗ್ನ ನಾನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಈ ವ್ಲಾಗಲ್ಲಿ ಒಂದಷ್ಟು ಇನ್ಫಾರ್ಮೇಷನ್ ರಿಲೇಟೆಡ್, ನಾವು ಈಗ ಪ್ರೆಸೆಂಟ್ ಅನೌನ್ಸ್ ಮಾಡ್ತಾರಂಥ ಒಂದಷ್ಟು ಕೋರ್ಸಸ್ ಬಗ್ಗೆ ನಿಮಗೆ ಡೀಟೇಲ್ಸ್ ಶೇರ್ ಮಾಡಬೇಕು ಅಂತ ಈ ವ್ಲಾಗ್ನ ನಾನು ಮನೇಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ಎಸ್, ನಾವು ನಮ್ಮ ಶಾಪಲ್ಲಿ ಅಟ್ ಪ್ರೆಸೆಂಟ್ ನಡೆಸ್ತಾ ಇರೋಂಥ ಕೋರ್ಸಸ್ ಬಂದು ಹ್ಯಾಂಡ್ ವರ್ಕ್ ಕೋರ್ಸ್ ಮಾಡ್ತಾಯಿದ್ದೀವಿ, ಜೊತೆಗೆ ಸ್ಟಿಚಿಂಗ್ ಅಂದರೆ ಟೇಲರಿಂಗ್ ಕೋರ್ಸಸ್ನ ಕಂಡಕ್ಟ್ ಮಾಡ್ತಾಯಿದ್ದೀವಿ. ಇದ್ರ ಜೊತೆಗೆ ಬ್ಯೂಟಿಷಿಯನ್ ಹಾಗೆ ಮೇಕಪ್ ಆರ್ಟಿಸ್ಟ್, ಇಷ್ಟು ಕೋರ್ಸ್ಗಳನ್ನ ನಾವು ಕಂಡಕ್ಟ್ ಮಾಡ್ತಾಯಿದ್ದೀವಿ. ಈಗ ಆಲ್ರೆಡಿ ಟೈಮ್ ಬೇಸಿಸ್ ಮೇಲೆ, ಅಂದರೆ ಒಂದು ಹೋಲ್ ಡೇನಲ್ಲಿ ಅವ್ರಿಗೆ ಯಾವ ಟೈಮ್ ಅಡ್ಜಸ್ಟ್ ಆಗುತ್ತೋ ಆ ಟೈಮ್ ಬೇಸಿಸ್ ಮೇಲೆ ಲೋಕಲ್ ಸ್ಟೂಡೆಂಟ್ಸ್ ಬಂದು ಕಲ್ತ್ಕೋತಾ ಇರೋರು ಇದ್ದಾರೆ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಬೋತ್ ಆನ್ಲೈನ್ ಆ್ಯಂಡ್ ಆಫ್ಲೈನ್ ಎರಡೂ ಕ್ಲಾಸಸ್ನ ನಾವು ಕಂಡಕ್ಟ್ ಮಾಡ್ತಾಯಿದ್ದೀವಿ. ಆನ್ಲೈನ್ ಕ್ಲಾಸಸ್ ಬಂದು ಜಸ್ಟ್ ಟೈಲರಿಂಗ್ ಹಾಗೆಯೇ ಏನು ಹ್ಯಾಂಡ್ ವರ್ಕ್ಗೆ ಮಾತ್ರ ಇರುತ್ತೆ. ನೀವು ಬ್ಯೂಟಿಷಿಯನ್ ಅಥವಾ ಮೇಕಪ್ ಆರ್ಟಿಸ್ಟ್ ಕೋರ್ಸ್ ಕಲಿಬೇಕು ಅಂತ ಇದ್ದರೆ ನೀವು ಆಫ್ಲೈನೇ ವಿಸಿಟ್ ಮಾಡಬೇಕು. ಸೊ ಸುತ್ತಮುತ್ತ ಯಾರಿಗಾದ್ರೂ ಯೂಸ್ ಆಗುತ್ತೆ ಅನ್ನೋದಾದರೆ ನೀವು ಶೇರ್ ಮಾಡ್ಬೋದು. ಸೊ ನಾವು ಕೂಡ ರೀಸನಬಲ್ ಪ್ರೈಸಲ್ಲಿ 3 ಮಂತ್ಸ್ ಕೋರ್ಸ್, ಎಲ್ಲನೂ 3 ಮಂತ್ಸ್ ಕೋರ್ಸೇ ಇರುತ್ತೆ. ಇವಾಗಂತೂ ನಿಮಗೆ ಗೊತ್ತಿದೆ ಬೊಟಿಕ್ ಫೀಲ್ಡ್ ಎಷ್ಟು ಟ್ರೆಂಡಿಂಗಲ್ಲಿದೆ ಅಂತ. ಸೊ ಪರ್ಫೆಕ್ಟ್ ಸ್ಟಿಚಿಂಗ್ ಕಲಿಬೇಕು ಅಥವಾ ಹ್ಯಾಂಡ್ ವರ್ಕ್ ಎಷ್ಟು ಏನು ಬಿಸ್ನೆಸ್ ಇದೆ ಅನ್ನೋದು ನಿಮಗೂ ಗೊತ್ತಿರುತ್ತೆ. ಸೊ ಅದನ್ನೆಲ್ಲ ನೀವು ಕಲಿಬೇಕು ಥ್ರೂ ಆನ್ಲೈನ್ ಆರ್ ಆಫ್ಲೈನ್ ಅಂದರೆ ಖಂಡಿತವಾಗ್ಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಸೊ ನಮ್ಮ ಶಾಪು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಇರುತ್ತೆ. ಸೊ ಒಂದು ಬ್ಯಾಚ್ ಏನು ಕಂಪ್ಲೀಟ್ ಆಗುತ್ತೆ. ಸೊ ಆವಾಗ ನಾವು ಯಾವತ್ತಿಂದ ಸ್ಟಾರ್ಟ್ ಆಗುತ್ತೆ, ಏನು ಡೇಟು, ಸೊ ಟೈಮಿಂಗ್ಸು ಅದೆಲ್ಲನೂ ಅನೌನ್ಸ್ ಮಾಡ್ತೀವಿ. ಸೊ ಇವಾಗ ಆಲ್ರೆಡಿ ಒಂದು 4-5 ಜನ ಅವ್ರ ಟೈಮ್ ಪೀರಿಯಡ್ ಮೇಲೆ ಮತ್ತು ಅವ್ರ ಕಾಲೇಜಿಂದ ಬಂದ ಮೇಲೆ ಆ ಥರ ಬಂದು ಕಲಿತಾ ಇರೋರು ಇದ್ದಾರೆ. ಬಟ್ ನಾವು ಇದನ್ನು ಬ್ಯಾಚ್ ವೈಸ್ ಮಾಡಬೇಕಂತ ಅಂದ್ಕೊಂಡಿರೋದ್ರಿಂದ ಒಂದು ಬ್ಯಾಚಲ್ಲಿ ಇಷ್ಟು ಸ್ಟೂಡೆಂಟ್ಸ್ ಇರಬೇಕು, ಈ ಟೈಮಿಂಗ್ಸ್ಗೆ ಅವರ ಕ್ಲಾಸಸ್ ಕಂಪ್ಲೀಟ್ ಆಗಬೇಕು ಅನ್ನುವಂಥ ಒಂದು ಫಾರ್ಮ್ಯಾಟ್ ಇದೆ. ಸೊ ಅದ್ರ ಪ್ರಕಾರ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಜೊತೆಗೆ ಅದರ ರಿಲೇಟೆಡ್ ಎಲ್ಲ ಕೆಲಸಗಳು ನಡೀತಾ ಇದೆ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಜಾಯಿನ್ ಆಗಬೇಕು ಅಂತ ಇದ್ದರೆ ಎಲ್ಲದಕ್ಕೂ ಫ್ಯಾಕಲ್ಟೀಸ್ ಇರ್ತಾರೆ. ಸೊ ಎಲ್ಲನೂ ಹೇಳ್ಕೊಡ್ತಾರೆ. ಜೊತೆಗೆ ನಿಮಗೇನಾದರೂ ಶಾಪ್ ವಿಸಿಟ್ ಮಾಡಿ ಕಲಿಬೇಕು ಅಂದಿದ್ರೆ ಖಂಡಿತ ಆಫ್ಲೈನ್ ಬ್ಯಾಚ್ ವಿಸಿಟ್ ಜಾಯಿನ್ ಆಗ್ಬೋದು. ಆಫ್ಲೈನ್ ಬ್ಯಾಚ್ಗೂ ಆನ್ಲೈನ್ ಬ್ಯಾಚ್ಗೂ ಸ್ವಲ್ಪ ಪ್ರೈಸ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಅದು ಬಿಟ್ಟರೆ ಏನು ಆಫ್ಲೈನಲ್ಲಿ ನಡೆಯುತ್ತೋ ಅದೇ ಆನ್ಲೈನಲ್ಲಿ ಕೂಡ ಶೇರ್ ಆಗುತ್ತೆ ಅಷ್ಟೇನೇನಿಲ್ಲ ಡಿಫ್ರೆನ್ಸು. ಸೊ ಎಲ್ಲನೂ ಡೀಟೇಲಾಗಿ ನಿಮಗೆ ಕಲಿಯೋವರೆಗೂ ಹೇಳ್ಕೊಡೋ ಸಪೋರ್ಟ್ ಇರುತ್ತೆ. ಜೊತೆಗೆ ಇನ್ನೊಂದೇನೆಂದರೆ ಲೋಕಲ್ ಕಸ್ಟಮರ್ಸ್ ಆದರೆ ವೆದರ್ ನೀವೇನಾದರೂ ಸ್ಟಿಚಿಂಗ್ ಕಲಿತೀವಿ, ಹ್ಯಾಂಡ್ ವರ್ಕ್ ಕಲಿತೀವಿ ಅಂದರೆ ನಿಮ್ಗೊಂದು ಬೆಸ್ಟ್ ಆಪರ್ಚುನಿಟಿ ಏನಂದರೆ ನೆಕ್ಸ್ಟು ನಮ್ಮ ಶಾಪಲ್ಲೇ ಜಾಯಿನ್ ಆಗುವಂಥ ಒಂದು ಆಪರ್ಚುನಿಟಿ. ನನಗೇನಂದರೆ ಎಲ್ಲರೂ ಲೇಡೀಸ್ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ಇದೆ. ಇವಾಗ ನಾವು ಹ್ಯಾಂಡ್ ವರ್ಕಿಂದ ಸ್ಟಿಚಿಂಗಿಂದ ಎಲ್ಲ ಏನು ಯೂನಿಟ್ ಇದೆ, ಸೊ ಅದೆಲ್ಲ ಪೂರ್ತಿ ಲೇಡೀಸ್ ರೀಪ್ಲೇಸ್ ಆಗಬೇಕು ಅನ್ನುವಂಥ ಒಂದು ಥಾಟ್ ಇದೆ. ಸೊ ಆ ಥರ ಏನಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವು ಫ್ರೀ ಟೈಮಲ್ಲಿ ಏನಾದರೂ ಕಲಿಬೇಕು ಅಂತ ಇದ್ದರೆ ಅಂಥವರು ಖಂಡಿತವಾಗ್ಲೂ ಆಫ್ಲೈನ್ ಜಾಯಿನ್ ಆಗ್ಬೋದು. ಜೊತೆಗೆ ನೆಕ್ಸ್ಟು 100% ಅಶ್ಯೂರ್ಡ್ ಇರುತ್ತೆ, ನಮ್ಮ ಶಾಪಲ್ಲೇ ನಮ್ಮ ಬೊಟಿಕಲ್ಲೇ ಕಂಟಿನ್ಯೂ ಮಾಡ್ಬೋದು if interested. Or otherwise ನೀವೇನಾದರೂ ಸಪ್ರೇಟಾಗಿ ಬೊಟಿಕ್ ಮ್ಯಾನೇಜ್ಮೆಂಟ್ ಬೇಕು ಅಥವಾ ಬೊಟಿಕ್ ಬಗ್ಗೆ ನಾಲೆಡ್ಜ್ ಬೇಕು, ಕಟ್ಟಿಂಗ್ ಬೇಕು, ಸ್ಟಿಚಿಂಗ್ ಬೇಕು ಅನ್ನೋರು ಖಂಡಿತವಾಗ್ಲೂ ನೀವು ಆ ಕ್ಲಾಸಸ್ನ ತಗೋಬೋದು. ನಿಮಗೇನಾದರೂ ನಾವು ಇಲ್ಲಪ್ಪ ಬೊಟಿಕ್ಕೆಲ್ಲ ಮಾಡೋಷ್ಟು ನಮಗೆ ಪೇಷನ್ಸ್ ಆಗಲಿ ಅಥವಾ ಏನು ಫೈನಾನ್ಷಿಯಲಿ ತೊಂದರೆ ಆಗುತ್ತೆ ಅನ್ನೋರು ನಮ್ಮ ಬೊಟಿಕಲ್ಲೇ ನೆಕ್ಸ್ಟು ನೀವು ಕಂಟಿನ್ಯೂ ಮಾಡ್ಬೋದು, ಅದು ಅಶ್ಯೂರ್ ಮಾಡಿದ್ದೀನಿ. ನಾವು ಈ ಕ್ಲಾಸಸ್ ಸ್ಟಾರ್ಟ್ ಮಾಡಿರುವಂಥ ಮೇನ್ ರೀಸನ್ನೇ ಇಷ್ಟು, ಏನಂದರೆ ಟ್ರೈನ್ ಅಪ್ ಮಾಡಿ ನಮ್ಮ ಬೊಟಿಕಲ್ಲೇ ಕಂಟಿನ್ಯೂ ಮಾಡ್ಕೊಳ್ಳೋದು ಅಂತ. ಖಂಡಿತವಾಗ್ಲೂ ಈ ಟ್ರೈನಿಂಗ್ ಪೀರಿಯಡ್ ಏನಿರುತ್ತೆ ಅದು ಫ್ರೀ ಅಂತೂ ಇರಲ್ಲ, because ನಿಮಗೆ ಟ್ರೈನ್ ಮಾಡೋರಿಗೆ ನಾನು ಕೂಡ ಪೇ ಮಾಡಬೇಕು. ಸೊ ಅದಕ್ಕೋಸ್ಕರ ಅಷ್ಟೇ. ಸೊ ಆನ್ಲೈನಲ್ಲಿ ನೀವೇನಾದರೂ ಕ್ಲಾಸಸ್ ತೊಗೋತೀನಿ ಅಂತಂದರೆ ಹ್ಯಾಂಡ್ ವರ್ಕ್ ಮತ್ತು stitching is a best option. So ಅದರಲ್ಲಿ ಇರೋ ಅಷ್ಟು ಪ್ರಾಫಿಟ್ ಇನ್ಯಾವುದ್ರಲ್ಲೂ ಇಲ್ಲ ಈಗಿನ ಫೀಲ್ಡಲ್ಲಿ ಅಂತ ಹೇಳ್ಬೋದು. ಸೊ ಕಂಪ್ಲೀಟ್ ಹಾಗೆ ಕಂಪ್ಲೀಟ್ ವರ್ಕ್ ಇದ್ದರೆ, ಅಂದರೆ ನಿಮ್ಮ ವರ್ಕಲ್ಲಿ ಫಿನಿಶಿಂಗ್ ಇದ್ದರೆ ಖಂಡಿತವಾಗ್ಲೂ ಕಸ್ಟಮರ್ ಪೇ ಮಾಡೇ ಮಾಡ್ತಾರೆ. ಸೊ ಅದಕ್ಕೆ ನಮ್ಮ ಬೊಟಿಗೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಸೊ ನಿಮಗೆ ಈ ವ್ಲಾಗ್ ಮುಖಾಂತರ ಯಾರೆಲ್ಲ ನೋಡ್ತಾ ಇದ್ರೆ ಅಥವಾ ಲೋಕಲ್ ಬಿಡದಿ ಕಸ್ಟಮರ್ಸ್ ಅರೌಂಡ್ ರಾಮನಗರ, ಚನ್ನಪಟ್ಟಣ, ಕೆಂಗೇರಿ ಈ ಕಡೆ ಇರೋರೆಲ್ಲ ಆರಾಮಾಗಿ ವಿಸಿಟ್ ಮಾಡ್ಬೋದು. ಸೊ ನಿಮಗೆ ಅಂಥ ಕಸ್ಟಮರ್ಸ್ಗೆ ಅಥವಾ ಆ ಕಡೆ ಭಾಗದವ್ರಿಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಖಂಡಿತವಾಗ್ಲೂ ವಿಡಿಯೋನ ಅವ್ರಿಗೆ ಶೇರ್ ಮಾಡ್ಬೋದು. ಮತ್ತು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ತೊಗೋಬೋದು. Or otherwise online batches join ಆಗಬೇಕು ಅಂತಂದರೆ ಅದನ್ನು ಕೂಡ ಜಾಯ್ನ್ ಆಗ್ಬೋದು. Complete details with theory, with practical, ಹಾಗೆ ರೆಕಾರ್ಡ್ ಬುಕ್ಸ್ ಮೇಂಟೈನ್ ಮಾಡೋದು ಇದೆಲ್ಲ ಇದ್ದೇ ಇರುತ್ತೆ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಡೀಟೇಲ್ಸ್ ತೊಗೊಂಡು ಜಾಯ್ನ್ ಆಗಬೇಕು ಅಂತಂದರೆ ಆಗ್ಬೋದು. ಆಫ್ಲೈನ್ ವಿಸಿಟ್ ಮಾಡಿ ಡೀಟೇಲ್ಸ್ ತೊಗೋಬೋದು. ಅದು ಮತ್ತು ಎವ್ರಿ ಡೇ ಆಫ್ಲೈನ್ ಕ್ಲಾಸ್ಗೆ ಕೂಡ ನೀವು ಬರ್ಬೋದು. ಸೊ ಈ ಒಂದು ಡೀಟೇಲ್ಸ್ನ ನಾನು ವ್ಲಾಗಲ್ಲಿ ತುಂಬ ದಿನದಿಂದ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಬಟ್ ಬೊಟಿಕಲ್ಲಿ ಸ್ವಲ್ಪ ಕೆಲಸಗಳು ಜಾಸ್ತಿ ಇದ್ದಿದ್ದರಿಂದ ಅದು ಹಂಗೆ ಮುಂದೆ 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 ಆಗ್ತಾ ಹೋಗ್ತಾ ಇದ್ವಿ. ಮತ್ತು ಇವಾಗ ಸ್ವಲ್ಪ ಸ್ಟಾಫ್ಸ್ ಕೂಡ ಎಕ್ಸ್ಟ್ರಾ ನಾವು ಹೈರ್ ಮಾಡಿರೋದ್ರಿಂದ, ಜೊತೆಗೆ ಆಷಾಢ ಟೈಮ್ ಇರೋದ್ರಿಂದ ಇವಾಗ ಡೀಟೇಲಾಗಿ ಕಲಿಯೋದಕ್ಕೆ ಈಸಿ ಆಗುತ್ತೆ. ಸೊ ಅದಕ್ಕೆ ನಾನು ಈ ವ್ಲಾಗ್ನ ಇವಾಗ ಶೇರ್ ಮಾಡ್ತಿದ್ದೀನಿ. If anybody interested ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ? ಸೊ ಅಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. And thanks for watching. ನಮಸ್ಕಾರ.